ಯಾಕೆಂದ್ರೆ ಜನಾಕ್ರೋಶ ಯಾತ್ರೆ ಅನ್ನೋದಾದ್ರೆ ಸಾರ್ವಜನಿಕರು ಭಾಗವಹಿಸ್ಬೇಕು, ಅದರಲ್ಲಿ ಜನ ಇರ್ಬೇಕು, ಪಬ್ಲಿಕ್. ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಮುಖಂಡರಿದ್ದಾರೆ ಹೊರತು ಯಾವುದೇ ಸಾಮಾನ್ಯ ಜನ, ಯಾವುದೇ ಪಬ್ಲಿಕ್ ಆ ಯಾತ್ರೆಯಲ್ಲಿ ಭಾಗವಹಿಸಲ್ದೇ ಇರೋದು ನಾವು ನಿನ್ನೆ ನೋಡಿದೀವಿ. ಅವೆಲ್ಲ ನೋಡಿದಾಗ ಇದು ಎಲ್ಲೋ ಒಂದು ವಿಜಯೇಂದ್ರ ಅವರ ಒಂದು ಶಕ್ತಿ ಪ್ರದರ್ಶನದ ಯಾತ್ರೆ ಹೊರತು ಜನಾಕ್ರೋಶ ಯಾತ್ರೆ ಅಲ್ಲ ಅಂತ ನಾವು ಹೇಳಕ್ ಬಯಸ್ತೀವಿ. ಬಿಜೆಪಿಯ ಜನಾಕ್ರೋಶ ಯಾತ್ರೆ ಅಂತಲ್ಲ, ಬಿಜೆಪಿ ಏನ್ ರಾಜ್ಯಾಧ್ಯಕ್ಷರಿದ್ದಾರೆ ವಿಜಯೇಂದ್ರ ಅವರು, ಅವರ ಹೈಕಮಾಂಡ್ ಮುಂದೆ ಅವರ ಶಕ್ತಿ ಪ್ರದರ್ಶನದ ಯಾತ್ರೆ ಅಂತ ಹೇಳಕ್ ಬಯಸ್ತೀನಿ ನಾನು. ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರು ಜನವಿರೋಧಿ ಆಡಳಿತ ಕೊಡ್ತಾವ್ರೆ, ಇವತ್ತು ಇಲ್ಲದೆ ಬೇರೆ ಬೇರೆ ಕಾನೂನುಗಳು ತರ್ತಾವ್ರೆ. ಐವತ್ತು ರೂಪಾಯಿ ಗ್ಯಾಸ್ ಸಿಲಿಂಡರ್ ಏರಿಸಿದಾರೆ, ಎರಡು ರೂಪಾಯಿ ಪೆಟ್ರೋಲ್ ಮತ್ತೆ ಡೀಸೆಲ್ ಮೇಲೆ ಸೆಸ್ ಏರಿಕೆ ಮಾಡಿದ್ದಾರೆ. ಅದ್ರ ಬಗ್ಗೆ ಮಾತಾಡ್ಲಿ ದಯವಿಟ್ಟು. ಸರ್, ಏನು ಬಿಜೆಪಿ ಅವರು ಜನಾಕ್ರೋಶ ಯಾತ್ರೆ ಅಂತ ಮಾಡ್ತಾ ಇದ್ದಾರೆ, ಅದನ್ನ ಬಿಜೆಪಿಯ ಜನಾಕ್ರೋಶ ಯಾತ್ರೆ ಅಂತಲ್ಲ, ಬಿಜೆಪಿ ಏನ್ ರಾಜ್ಯಾಧ್ಯಕ್ಷರಿದ್ದಾರೆ ವಿಜಯೇಂದ್ರ ಅವರು, ಅವರ ಹೈಕಮಾಂಡ್ ಮುಂದೆ ಅವರ ಶಕ್ತಿ ಪ್ರದರ್ಶನದ ಯಾತ್ರೆ ಅಂತ ಹೇಳಕ್ ಬಯಸ್ತೀನಿ ನಾನು. ಯಾಕೆಂದ್ರೆ ಜನಾಕ್ರೋಶ ಯಾತ್ರೆ ಅನ್ನೋದಾದ್ರೆ ಸಾರ್ವಜನಿಕರು ಭಾಗವಹಿಸ್ಬೇಕು, ಅದರಲ್ಲಿ ಜನ ಇರಬೇಕು, ಪಬ್ಲಿಕ್ಕು. ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಮುಖಂಡರಿದ್ದಾರೆ ಹೊರತು ಯಾವುದೇ ಸಾಮಾನ್ಯ ಜನ, ಯಾವುದೇ ಪಬ್ಲಿಕ್ಕು ಆ ಯಾತ್ರೆಯಲ್ಲಿ ಭಾಗವಹಿಸಲ್ದೇ ಇರೋದು ನಾವು ನಿನ್ನೆ ನೋಡಿದ್ದೀವಿ. ಅವೆಲ್ಲ ನೋಡಿದಾಗ ಇದು ಎಲ್ಲೋ ಒಂದು ವಿಜಯೇಂದ್ರ ಅವರ ಒಂದು ಶಕ್ತಿ ಪ್ರದರ್ಶನದ ಯಾತ್ರೆ ಹೊರತು ಜನಾಕ್ರೋಶ ಯಾತ್ರೆ ಅಲ್ಲ ಅಂತ ನಾವು ಹೇಳಕ್ ಬಯಸ್ತೀನಿ. ಸರ್ ನೋಡಿ, ನಿನ್ನೆ ಅವರು ಬೆಲೆ ಏರಿಕೆ ವಿರುದ್ಧ ಪ್ರತಿಭಟನೆ ಅಂತ ಅವ್ರು ಹೇಳಿದ್ದಾರೆ. ಅವ್ರು ನಾಲ್ಕು ಗಂಟೆಗೆ ಚಾಮುಂಡಿ ಬೆಟ್ಟದಲ್ಲಿ ಪೂಜೆ ಇಟ್ಕೊಂಡು ಅಲ್ಲಿ ಅವ್ರದ್ದು ಯಾತ್ರೆ ನಮ್ಮ ಮೈಸೂರು ಪೋಸ್ಟ್ ಆಫೀಸ್ ಮುಂದೆ ಪ್ರಾ ಯಾತ್ರೆ ಅವ್ರದ್ದು ಯಾವ ಪ್ರಾರಂಭ ಆಯಿತು. ಇದೇ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಐವತ್ತು ರೂಪಾಯಿ ಸಿಲಿಂಡರ್ ಬೆಲೆನ ಏರಿಕೆ ಮಾಡಿದ್ರು. ಇಲ್ಲಿ ಇವರು ಪೂಜೆ ಮಾಡ್ತಾ ಇದ್ದಾರೆ, ಚಾಲನೆ ಕೊಡ್ತಾವ್ರೆ, ಇಲ್ಲಿ ಯಾತ್ರೆ ಪ್ರಾರಂಭ ಆಗ್ತಾ ಇದೆ, ಪ್ರಹ್ಲಾದ್ ಜೋಶಿ ಅವರು ಅದಕ್ಕೆ ಚಾಲನೆ ಕೊಡ್ತಿದ್ದಾರೆ. ಅಲ್ಲಿ ನೋಡಿದ್ರೆ ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರು ಸಿಲಿಂಡರ್ಗೆ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇವ್ರದ್ದು ಯಾರು ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟನ ಅಥವಾ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟನ ಅಂತ ಅವರೇ ಸ್ಪಷ್ಟಪಡಿಸ್ಬೇಕು ಇದನ್ನ. ಸರ್, ಅವ್ರಿಗೆ ಕನ್ಫ್ಯೂಸ್ ಇದು ನೋಡಿ. ಕರೆಕ್ಟಾಗಿ ಅವ್ರು ಇಲ್ಲಿ ಪಾದಯಾತ್ರೆ ಪ್ರಾರಂಭ ಆಗುತ್ತೆ, ಅಲ್ಲಿ ನರೇಂದ್ರ ಮೋದಿ ಅವರು ಐವತ್ತು ರೂಪಾಯಿ ಸಿಲಿಂಡರ್ಗೆ ಏರಿಸ್ತಾರೆ ಒಂದು ಸಿಲಿಂಡರ್ಗೆ. ಇವ್ರು ಯಾರ ವಿರುದ್ಧ ಹೋರಾಟ ಮಾಡ್ತಾವ್ರೆ? ದಯಮಾಡಿ ಇವರು ನಮ್ಮ ಮೇಲೆ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಮೇಲೆ ಹೋರಾಟ ಮಾಡೋ ಬದಲು ನಾಲ್ಕು ರೂಪಾಯಿ ಹಾಲಿಗೆ ರೇಟ್ ಜಾಸ್ತಿ ಆಯ್ತು, ನಾಲ್ಕು ರೂಪಾಯಿ ರೈತರಿಗೆ ಎಷ್ಟು ಹೋಗುತ್ತೆ ಅಂತ ತಿಳ್ಕೊಳ್ಳಿ ಫಸ್ಟು. ಐವತ್ತು ರೂಪಾಯಿ ಸಿಲಿಂಡರ್ ಜಾಸ್ತಿ ಮಾಡಿದ್ರಲ್ಲ, ಅದನ್ನ ಯಾರಿಗೂ ಹೋಗ್ತಾರೆ ಅದನ್ನು ತಿಳ್ಕೊಳ್ಳಿ. ಜನಗಳ ಮುಂದೆ ಹೇಳ್ಬೇಕಲ್ಲ ಇವರು. ರಾಜ್ಯ ಸರ್ಕಾರದ ವೈಫಲ್ಯ ಅಂತಾರೆ, ವೈಫಲ್ಯ ಯಾರು? ಇವತ್ತು ನೋಡಿ, ಗ್ಯಾರಂಟಿ ಗ್ಯಾರಂಟಿ ನಾವು ಮನೆ ಮನೆಗೆ ತಲುಪಿಸ್ತಾ ಇದೀವಿ, ಪ್ರತಿ ಬಡ ಜನತೆಗೆ ಗ್ಯಾರಂಟಿ ಹೋಗ್ತಿದೆ. ಇವತ್ತು ಗ್ಯಾರಂಟಿ ವಿರೋಧಿ ಸರ್ಕಾರ ಹೊರ್ತಿದ್ದು ಜನಾಕ್ರೋಶನೂ ಅಲ್ಲ, ಬೆಲೆ ಏರಿಕೆ ವಿರುದ್ಧ ಅಲ್ಲ. ನೋಡಿ, ಗ್ಯಾರಂಟಿ ಏನು ನಾವು ಜನಗಳ ಮನೆ ಮನೆ ತಲುಪಿಸ್ತಾ ಇದೀವಿ. ಇದೇ ರೀತಿ ಮುಂದುವರೆದ ಮುಂದಿನ ಚುನಾವಣೆಯಲ್ಲಿ ಮತ್ತೆ ಬಿಜೆಪಿಗೆ ಹಿನ್ನಡೆ ಆಗುತ್ತೆ, ಮತ್ತೆ ಕಾಂಗ್ರೆಸ್ ಬರುತ್ತೆ. ಇದಕ್ಕೆ ನಾವು ಏನಾರು ಅಡ್ಗಾಲ ಹಾಕ್ಬೇಕು ಅನ್ನೋಂಥದ್ದು ಬಿಜೆಪಿ ಅವರ ಉದ್ದೇಶ ಅಷ್ಟೇ. ಜನಾಕ್ರೋಶ ಅಂದ್ರೆ ಜನ ಭಾಗವಹಿಸ್ಬೇಕಲ್ಲ, ಜನಗಳೇ ಇಲ್ವಲ್ಲ, ಬಿಜೆಪಿ ಕಾರ್ಯಕರ್ತರ ತರ ಇರೋದು. ನಿನ್ನೆ ನಾವು ಮೈಸೂರು ನಗರದಲ್ಲಿ ನೋಡಿದೀವಿ, ಒಂದ್ ಹತ್ತು ಇಪ್ಪತ್ತು ಆಟೋ ಬಿಟ್ಟಿದ್ದಾರೆ ಬಿಜೆಪಿ ಅವರು, ಒಂದು ಬಾವುಟ ಕಟ್ಬಿಟ್ಟು ಮೈಕ್ ಹಾಕ್ಬಿಟ್ಬಿಟ್ಟವ್ರೆ. ಹದಿನಾಲ್ಕು ಗಂಟೆಗೆ ಪ್ರಹ್ಲಾದ್ ಜೋಶಿ ಅವರು ಬರ್ತಾರೆ, ಚಾಮುಂಡಿ ಬೆಟ್ಟದಲ್ಲಿ ಯಾತ್ರೆಗೆ ಚಾಲನೆ ಕೊಡ್ತಾರೆ. ದಯಮಾಡಿ ಎಲ್ಲರೂ ಭಾಗವಹಿಸಿ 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 ಅಂತ ಇವರ ಜನಗಳು ಕರಿತಾವ್ರೆ ಹೊರತು ಜನ ಬರ್ತಾ ಇಲ್ಲ. ನಾವು ನೋಡೋದು ನೋಡಿದ್ರೆ ಆ ಥರ ಆಗಿದ್ರೆ, ಜನಗಳು ಹೇಳೋದಾಗಿದ್ರೆ ಇವ್ರು ಯಾಕೆ ಅವ್ರು ಪ್ರಚಾರ ಮಾಡ್ಬೇಕಾಯ್ತು, ಆಟೋಲ್ಲಿ ಯಾಕೆ ಕೊಡ್ಬೇಕಾಯ್ತು, ಇವ್ರು ಅನೌನ್ಸ್ಮೆಂಟ್ ಯಾಕೆ ಮಾಡ್ಬೇಕಾಯ್ತು ಆಟೋದಲ್ಲಿ?
ಜನ ಬಂದು ಅವರೇ ರೊಚ್ಚಿಗೆದ್ದು ನಿಲ್ತಿದ್ರು ಜನ. ಯಾವ ಜನನೂ ಇಲ್ಲ, ಯಾರೂ ಇಲ್ಲ ಸರ್. ಇದು ಬಿಜೆಪಿ ಅವರು ಇದೇನಂದ್ರೆ ರಾಜ್ಯ ಸರ್ಕಾರಕ್ಕೆ ಒಂದು ಕೆಟ್ಟ ಹೆಸರು ತರಬೇಕು ಅನ್ನೋಂಥ ಹುನ್ನಾರ ನಡೆಸ್ತಾರೆ ಅಷ್ಟೇ. ಗ್ಯಾರಂಟಿನೇ ಬೇರೆ, ಬೆಲೆ ಏರಿಕೆನೇ ಬೇರೆ ಇರ್ತದೆ. ಬೆಲೆ ಏರಿಕೆ ಪ್ರತಿ ಜಿ ಸರ್ಕಾರದಲ್ಲೂ ಆಗಿದೆ, ಪ್ರತಿ ವರ್ಷ ತ ಕಾಲಕ್ಕೆ ತಕ್ಕಂತೆ ಬೆಲೆ ಏರಿಕೆ ಆಗುತ್ತೆ. ಇಲ್ಲೇ ನಾವೇ ನೂರಾರು ರೂಪಾಯಿ ಜಾಸ್ತಿ ಮಾಡಿಲ್ಲ ನೋಡಿ, ಹಾಲು ದರ ನಾಲ್ಕು ರೂಪಾಯಿ ಕೇಳ್ತಾರಲ್ಲ ಅವ್ರು ಬಿಜೆಪಿ ಅವರು. ಅದರಲ್ಲಿ ರೈತರಿಗೆ ಎಷ್ಟು ಹೋಗುತ್ತೆ ನೋಡಬೇಕು. ಮತ್ತೆ ಬೇರೆ ರಾಜ್ಯದಲ್ಲಿ ಎಷ್ಟಿದೆ ನೋಡಿ, ಬೆಲೆ ಏರಿಕೆ ನೋಡಿದ್ರೆ ಹಾಲು ದರ ದರ ನೋಡಿ, ನಮ್ಮಲ್ಲಿ ಎಷ್ಟಿದೆ, ಬೇರೆ ರಾಜ್ಯಗಳು ನೋಡಿದ್ರೆ ನಮ್ಮಲ್ಲಿ ಹತ್ತು ರೂಪಾಯಿ ಹಾಲು ದರ ಕಡಿಮೆ ಇದೆ, ಏನು ನಾಲ್ಕು ರೂಪಾಯಿ ಜಾಸ್ತಿ ಅಲ್ಲ. ಇವತ್ತು ದಯಮಾಡಿ ಇದ್ರ ಮಾಡೋ ಬದಲು ಕೇಂದ್ರ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರು ಜನವಿರೋಧಿ ಆಡಳಿತ ಕೊಡ್ತಾವ್ರೆ. ಇವತ್ತು ಇಲ್ದೇ ಬೇರೆ ಬೇರೆ ಕಾನೂನುಗಳು ತರ್ತಾವ್ರೆ. ಐವತ್ತು ರೂಪಾಯಿ ಗ್ಯಾಸ್ ಸಿಲಿಂಡರ್ಗೆ ಏರಿಸಿದ್ದಾರೆ, ಎರಡು ರೂಪಾಯಿ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಸೆಸ್ ಏರಿಕೆ ಮಾಡಿದ್ದಾರೆ. ಅದ್ರ ಬಗ್ಗೆ ಮಾತಾಡಲಿ ದಯವಿಟ್ಟು. ಕೇಂದ್ರ ಸರ್ಕಾರದ ಟ್ಯಾಕ್ಸ್ ಎಷ್ಟು ಇವತ್ತು ಪೆಟ್ರೋಲ್ ಮೇಲೆ? ನಾವು ಎರಡು ರೂಪಾಯಿ ರೈಸ್ ಮಾಡಿದಾಗ ಇವತ್ತು ಎರಡು ರೂಪಾಯಿ ಜಾಸ್ತಿ ಆಯ್ತು ಅಂತ ಲಾರಿ ಮಾಲೀಕರೆಲ್ಲ ಎತ್ಕಟ್ಟಿದ್ದಾರೆ. ಇವತ್ತು ಲಾರಿ ಸಂಘದವ್ರನ್ನೆಲ್ಲ ಎತ್ಕಟ್ಟಿದ್ದಾರೆ. ಇವತ್ತು ಸೆಸ್ಗೆ ಎಷ್ಟು ಟ್ಯಾಕ್ಸ್ ಎಷ್ಟು ಕೇಂದ್ರ ಸರ್ಕಾರದ ಮೂವತ್ತ್ಮೂರು ರೂಪಾಯಿಗೆ ಹೆಚ್ಚಿದೆ. ನಾವು ಕೊಡ್ತಿರೋದು ಎಷ್ಟು? ರಾಜ್ಯ ಸರ್ಕಾರ ಇಪ್ಪತ್ತೇಳು ರೂಪಾಯಿ, ಇಪ್ಪತ್ತಾರು, ಇಪ್ಪತ್ತೇಳು ರೂಪಾಯಿ. ಅದನ್ನೆಲ್ಲ ಪ್ರಶ್ನೆ ಮಾಡೋಕ್ಕಾಗಲ್ಲ. ಏನಂದ್ರೆ ಜನಗಳನ್ನ ದಿಕ್ ತಪ್ಪಿಸೋಂಥ ಕೆಲಸ ಮಾಡ್ತಾರೆ ಬಿಜೆಪಿ ಅವರು. ಮೋಸಿನ್ ಖಾನು ಜಿಲ್ಲಾಧ್ಯಕ್ಷರು, ಮೈಸೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಲ್ಪಸಂಖ್ಯಾತ.